ಪ್ರಶ್ನೆ 1: ವಸ್ತುಗಳ ಬದಲಾವಣೆಯಲ್ಲಿ ಎಷ್ಟು ವಿಧಗಳಿವೆ? ಉತ್ತರ: ಎರಡು ವಿಧಗಳಿವೆ. ಪ್ರಶ್ನೆ 2: ಒಂದು ವಸ್ತುವಿನ ಆಕಾರ, ಗಾತ್ರ, ಬಣ್ಣ ಮತ್ತು ಸ್ಥಿತಿಗಳಲ್ಲಿ ಬದಲಾವಣೆ ಆದರೆ ಅದಕ್ಕೆ ಡ್ಯಾಶ್ ಬದಲಾವಣೆ ಎನ್ನುವರು. ಉತ್ತರ: ಭೌತ ಬದಲಾವಣೆ. ಪ್ರಶ್ನೆ 3: ಒಂದು ಅಥವಾ ಹೆಚ್ಚು ಹೊಸ ಪದಾರ್ಥಗಳು ಉತ್ಪತ್ತಿಯಾಗುವ ಬದಲಾವಣೆಗೆ ಡ್ಯಾಶ್ ಎನ್ನುವರು. ಉತ್ತರ: ರಾಸಾಯನಿಕ ಬದಲಾವಣೆ. ಪ್ರಶ್ನೆ 4: ಮಂಜುಗಡ್ಡೆ ನೀರಾಗುವುದು ಡ್ಯಾಶ್ ಬದಲಾವಣೆ. ಉತ್ತರ: ಭೌತ ಬದಲಾವಣೆ. ಪ್ರಶ್ನೆ 5: ಸೌದೆ ಸುಡುತ್ತಿರುವುದು ಡ್ಯಾಶ್ ಬದಲಾವಣೆಗೆ ಉದಾಹರಣೆ. ಉತ್ತರ: ರಾಸಾಯನಿಕ ಬದಲಾವಣೆ. ಪ್ರಶ್ನೆ 6: ರಬ್ಬರ್ ಬ್ಯಾಂಡ್ ಹಿಗ್ಗುವಿಕೆ ಡ್ಯಾಶ್ ಬದಲಾವಣೆ. ಉತ್ತರ: ಭೌತ ಬದಲಾವಣೆ. ಪ್ರಶ್ನೆ 7: ಒಂದು ವಸ್ತು ಒಂದು ಅಥವಾ ಹೆಚ್ಚಿನ ಗುಣಲಕ್ಷಣಗಳನ್ನು ಉಂಟುಮಾಡುವ ಪ್ರಕ್ರಿಯೆಗೆ ಡ್ಯಾಶ್ ಎನ್ನುವರು. ಉತ್ತರ: ಬದಲಾವಣೆ ಎನ್ನುವರು. ಪ್ರಶ್ನೆ 8: ನೀರು ಆವಿಯಾಗುವುದು ಡ್ಯಾಶ್ ಬದಲಾವಣೆಗೆ ಉದಾಹರಣೆಯಾಗಿದೆ. ಉತ್ತರ: ಭೌತ ಬದಲಾವಣೆಗೆ ಉದಾಹರಣೆಯಾಗಿದೆ. ಪ್ರಶ್ನೆ 9: ಒಂದು ಪದಾರ್ಥ ಭೌತ ಗುಣಗಳಲ್ಲಿ ಬದಲಾವಣೆ ಆದರೆ ಅದಕ್ಕೆ ಡ್ಯಾಶ್ ಬದಲಾವಣೆ ಎನ್ನುವರು. ಉತ್ತರ: ಭೌತ ಬದಲಾವಣೆ ಎನ್ನುವರು. ಪ್ರಶ್ನೆ 10: ಕಬ್ಬಿಣ ತುಕ್ಕು ಹಿಡಿಯುವುದು ಯಾವ ಬದಲಾವಣೆಗೆ ಉದಾಹರಣೆಯಾಗಿದೆ? ಉತ್ತರ: ರಾಸಾಯನಿಕ ಬದಲಾವಣೆಗೆ ಉದಾಹರಣೆಯಾಗಿದೆ. ಪ್ರಶ್ನೆ 11: ಕಬ್ಬಿಣವು ವಾತಾವರಣಕ್ಕೆ ತೆರೆದರೆ ಅದರ ಮೇಲೆ ಕಂದು ಬಣ್ಣದ ಪದಾರ್ಥ ಉಂಟಾಗುವುದಕ್ಕೆ ಡ್ಯಾಶ್ ಎನ್ನುವರು. ಉತ್ತರ: ತುಕ್ಕು ಹಿಡಿಯುವಿಕೆ ಎನ್ನುವರು. ಪ್ರಶ್ನೆ 12: ಗಾಳಿಯಲ್ಲಿ ಮೆಗ್ನೀಸಿಯಮ್ ತಂತಿ ದಹಿಸಿದಾಗ ಡ್ಯಾಶ್ ಉಂಟಾಗುತ್ತದೆ. ಉತ್ತರ: ಮೆಗ್ನೀಸಿಯಮ್ ಆಕ್ಸೈಡ್ ಉಂಟಾಗುತ್ತದೆ. ಪ್ರಶ್ನೆ 13: ಮೆಗ್ನೀಸಿಯಮ್ ಆಕ್ಸೈಡಿನ ಅಣುಸೂತ್ರ ಡ್ಯಾಶ್. ಉತ್ತರ: MgO. ಪ್ರಶ್ನೆ ನಂಬರ್ 14: ಮೆಗ್ನೀಸಿಯಮ್ ಜಲೀಯ ದ್ರಾವಣ ಆಮ್ಲವೋ ಅಥವಾ ಪ್ರತ್ಯಾಮ್ಲವೋ ತಿಳಿಸಿರಿ. ಉತ್ತರ: ಪ್ರತ್ಯಾಮ್ಲ.
ಪ್ರಶ್ನೆ 15: ರಾಸಾಯನಿಕ ಸಮೀಕರಣದಲ್ಲಿ ಬಾಣದ ಗುರುತು ಡ್ಯಾಶ್ ಎಂಬುದನ್ನು ಸೂಚಿಸುತ್ತದೆ. ಉತ್ತರ: ಉತ್ಪನ್ನಗಳನ್ನು ಸೂಚಿಸುತ್ತದೆ. ಪ್ರಶ್ನೆ 16: ನೀರಿನ ರಾಸಾಯನಿಕ ಅಣುಸೂತ್ರ ಡ್ಯಾಶ್. ಉತ್ತರ: H2O. ಪ್ರಶ್ನೆ 17: ಮೆಗ್ನೀಸಿಯಮ್ ಬೂದಿಯನ್ನು ನೀರಿನಲ್ಲಿ ವಿಲೀನಗೊಳಿಸಿದಾಗ ಉಂಟಾಗುವ ಹೊಸ ಪದಾರ್ಥ ಡ್ಯಾಶ್. ಉತ್ತರ: ಮೆಗ್ನೀಸಿಯಮ್ ಹೈಡ್ರಾಕ್ಸೈಡ್. ಪ್ರಶ್ನೆ 18: ಮೆಗ್ನೀಸಿಯಮ್ ಹೈಡ್ರಾಕ್ಸೈಡಿನ ರಾಸಾಯನಿಕ ಅಣುಸೂತ್ರ ಡ್ಯಾಶ್. ಉತ್ತರ: MgOH2. ಪ್ರಶ್ನೆ 19: ಕಾಪರ್ ಸಲ್ಫೇಟಕ್ಕೆ ನೀರನ್ನು ಸೇರಿಸಿದರೆ ಡ್ಯಾಶ್ ಬಣ್ಣದ ದ್ರಾವಣ ಉಂಟಾಗುತ್ತದೆ. ಉತ್ತರ: ನೀಲಿ ಬಣ್ಣದ ದ್ರಾವಣ ಉಂಟಾಗುತ್ತದೆ.
ಪ್ರಶ್ನೆ 20: ಕಾಪರ್ ಸಲ್ಫೇಟ್ ದ್ರಾವಣದಲ್ಲಿ ಕಬ್ಬಿಣ ಸೇರಿಸಿದಾಗ ದ್ರಾವಣದಲ್ಲಿ ಉಂಟಾಗುವ ಬದಲಾವಣೆ ಡ್ಯಾಶ್.
ಉತ್ತರ: ಹಸಿರು ಬಣ್ಣಕ್ಕೆ ಬದಲಾಗುತ್ತದೆ. ಪ್ರಶ್ನೆ 21: ಕಾಪರ್ ಸಲ್ಫೇಟ್ ಮತ್ತು ಕಬ್ಬಿಣದ ನಡುವಿನ ಕ್ರಿಯೆಯಿಂದ ಉಂಟಾಗುವ ಹೊಸ ವಸ್ತು ಡ್ಯಾಶ್. ಉತ್ತರ: ಕಬ್ಬಿಣದ ಸಲ್ಫೇಟ್ ಉಂಟಾಗುತ್ತದೆ. ಪ್ರಶ್ನೆ 22: ಕಾರ್ಬನ್ ಡೈಆಕ್ಸೈಡನ್ನು ಸುಣ್ಣದ ತಿಳಿಯ ಮೂಲಕ ಹಾಯಿಸಿದಾಗ ಡ್ಯಾಶ್ ಉತ್ಪತ್ತಿಯಾಗುತ್ತದೆ. ಉತ್ತರ: ಕ್ಯಾಲ್ಸಿಯಂ ಕಾರ್ಬೋನೇಟ್ ಉಂಟಾಗುತ್ತದೆ. ಪ್ರಶ್ನೆ 23: ಸುಣ್ಣದ ತಿಳಿಯನ್ನು ಹಾಲಿನಂತೆ ಬೆಳ್ಳಗಾಗಿಸುವ ವಸ್ತು ಡ್ಯಾಶ್. ಉತ್ತರ: ಕಾರ್ಬನ್ ಡೈಆಕ್ಸೈಡ್. ಪ್ರಶ್ನೆ 24: ವಿನೆಗರ್ ಮತ್ತು ಅಡಿಗೆ ಸೋಡಾ ಸಂಯೋಗವಾದಾಗ ಉಂಟಾಗುವ ಪ್ರಮುಖ ಉತ್ಪನ್ನ ಡ್ಯಾಶ್. ಉತ್ತರ: ಕಾರ್ಬನ್ ಡೈಆಕ್ಸೈಡ್. ಪ್ರಶ್ನೆ 25: ನಮ್ಮ ದೇಹದಲ್ಲಿ ಆಹಾರ ಜೀರ್ಣವಾಗುವುದು ಡ್ಯಾಶ್ ಬದಲಾವಣೆ. ಉತ್ತರ: ರಾಸಾಯನಿಕ ಬದಲಾವಣೆ. ಪ್ರಶ್ನೆ 26: ದಹನ ಕ್ರಿಯೆಯು ಯಾವಾಗಲೂ ಡ್ಯಾಶ್ ಉತ್ಪನ್ನವನ್ನು ಹೊಂದಿರುತ್ತದೆ. ಉತ್ತರ: ಉಷ್ಣದ ಉತ್ಪತ್ತಿಯನ್ನು ಹೊಂದಿರುತ್ತದೆ. ಪ್ರಶ್ನೆ 27: ಪಟಾಕಿಯ ಸ್ಫೋಟವು ಅಹಿತಕರ ಅನಿಲ, ಉಷ್ಣ, ಬೆಳಕು ಮತ್ತು ಡ್ಯಾಶ್ ಅನ್ನು ಉತ್ಪತ್ತಿ ಮಾಡುತ್ತದೆ. ಉತ್ತರ: ಶಬ್ದವನ್ನು ಉತ್ಪತ್ತಿ ಮಾಡುತ್ತದೆ. ಪ್ರಶ್ನೆ 28: ಆಹಾರ ಹಳಸಿದಾಗ ಅದು ಅಹಿತಕರ ಡ್ಯಾಶ್ ಅನ್ನು ಉಂಟುಮಾಡುತ್ತದೆ. ಉತ್ತರ: ವಾಸನೆಯನ್ನು ಉಂಟುಮಾಡುತ್ತದೆ. ಪ್ರಶ್ನೆ 29: ಸೇಬು ಹಣ್ಣನ್ನು ಕತ್ತರಿಸಿದಾಗ ತಕ್ಷಣ ತಿನ್ನದಿದ್ದರೆ ಅದು ಡ್ಯಾಶ್ ಬಣ್ಣಕ್ಕೆ ಬದಲಾಗುತ್ತದೆ. ಉತ್ತರ: ಕಂದು ಬಣ್ಣಕ್ಕೆ ಬದಲಾಗುತ್ತದೆ. ಪ್ರಶ್ನೆ 30: ಸೂರ್ಯನಿಂದ ಭೂಮಿಗೆ ಬರುವ ಅತಿ ನೇರಳೆ ಕಿರಣಗಳಿಂದ ನಮ್ಮನ್ನು ರಕ್ಷಿಸುವ ಪದರು ಡ್ಯಾಶ್. ಉತ್ತರ: ಓಝೋನ್ ಪದರು.
ಪ್ರಶ್ನೆ 31. ಓಜೋನ್ ಡ್ಯಾಶ್ ವಿರುದ್ಧ ನೈಸರ್ಗಿಕ ಸುರಕ್ಷಾ ಕವಚವಾಗಿ ವರ್ತಿಸುತ್ತದೆ. ಉತ್ತರ: ಅತಿ ನೇರಳೆ ಕಿರಣಗಳ ವಿರುದ್ಧ. ಪ್ರಶ್ನೆ 32. ಕಬ್ಬಿಣ ತುಕ್ಕು ಹಿಡಿಯಲು ಕಾರಣವಾದ ವಸ್ತುಗಳು ಡ್ಯಾಶ್ ಮತ್ತು ಡ್ಯಾಶ್. ಉತ್ತರ: ಆಕ್ಸಿಜನ್ ಮತ್ತು ನೀರು. ಪ್ರಶ್ನೆ 33. ಸತುವಿನ ಲೋಹದ ಪದರನ್ನು ಕಬ್ಬಿಣದ ಮೇಲೆ ಲೇಪಿಸುವುದು ಡ್ಯಾಶ್ ತಡೆಗಟ್ಟಲು.
ಉತ್ತರ: ತುಕ್ಕು ತಡೆಗಟ್ಟಲು.
ಪ್ರಶ್ನೆ 34. ಕಬ್ಬಿಣದ ಪರಿಕರಗಳು ತುಕ್ಕು ಹಿಡಿಯುವುದನ್ನು ತಡೆಗಟ್ಟಲು ಹೆಚ್ಚಾಗಿ ಡ್ಯಾಶ್ ಅನ್ನು ಲೇಪಿಸಲಾಗುತ್ತದೆ.
ಉತ್ತರ: ಬಣ್ಣವನ್ನು ಲೇಪಿಸಲಾಗುತ್ತದೆ. ಪ್ರಶ್ನೆ 35. ಸತುವಿನ ಪದರನ್ನು ಕಬ್ಬಿಣದ ಮೇಲೆ ಲೇಪಿಸುವ ವಿಧಾನಕ್ಕೆ ಡ್ಯಾಶ್ ಎನ್ನುವರು. ಉತ್ತರ: ಕಲಾಯಿ ಎನ್ನುವರು. ಪ್ರಶ್ನೆ 36. ಯಾವ ನೀರು ತುಕ್ಕು ಹಿಡಿಯುವ ಕ್ರಿಯೆಯನ್ನು ವೇಗಗೊಳಿಸುತ್ತದೆ?
ಉತ್ತರ: ಉಪ್ಪು ನೀರು. ಪ್ರಶ್ನೆ 37. ಡ್ಯಾಶ್ದಿಂದ ಕೆಲವು ಪದಾರ್ಥಗಳನ್ನು ಶುದ್ಧ ರೂಪದಲ್ಲಿ ಅವುಗಳ ದ್ರಾವಣಗಳಿಂದ ಪಡೆಯಬಹುದು. ಉತ್ತರ: ಸ್ಫಟಿಕೀಕರಣ. ಪ್ರಶ್ನೆ 38. ಅಡಿಗೆ ಸೋಡಾದ ರಾಸಾಯನಿಕ ಹೆಸರು ಡ್ಯಾಶ್. ಉತ್ತರ: ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್. ಪ್ರಶ್ನೆ 39. ರಾಸಾಯನಿಕ ಬದಲಾವಣೆಯಲ್ಲಿ ಡ್ಯಾಶ್ ಪದಾರ್ಥಗಳು ಉತ್ಪತ್ತಿಯಾಗುತ್ತವೆ. ಉತ್ತರ: ಹೊಸ ಪದಾರ್ಥಗಳು ಉತ್ಪತ್ತಿಯಾಗುತ್ತವೆ.
ಪ್ರಶ್ನೆ 40. ಮರದಿಂದ ದಿಮ್ಮಿಯನ್ನು ತುಂಡುಗಳಾಗಿ ಕತ್ತರಿಸುವುದು ರಾಸಾಯನಿಕ ಬದಲಾವಣೆ. ಸರಿಯೋ ತಪ್ಪೋ ತಿಳಿಸಿರಿ. ಉತ್ತರ: ತಪ್ಪು. ಇದು ಭೌತ ಬದಲಾವಣೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you, thank you.